ಏನು ನಿನ್ನ ಹೆಸರು?
ನನ್ನ ಹೆಸರು ಅನುಷಾ ಪರಸಪ್ಪ ತೇಜಿ.
ಹ್ಞೂ ಏನಿವು?
ನಾನು ಮಸೂರಗಳು.
ಮಸೂರಗಳು. ಹ್ಞೂ ಇದ್ರೊಳಗ ದೂರದಿಂದ ಇದ್ದದ್ದು ಸಮೀಪ ಕಾಣಿಸ್ತೈತಿ, ಸಮೀಪದಲ್ಲಿರುವಂಥ ದೂರ ಕಾಣಿಸ್ತೈತಿ.
ಇವು ತೀನ ಮಸೂರಗಳು. ತೀನ ಮಸೂರಗಳು.
ಏನು ನಿನ್ನ ಹೆಸರು?
ಸ್ವಾತಿ ಸ್ವಾತಿ ರಾಯಪ್ಪ ಶಿರೂರು.
ಹ್ಞೂ ಏನು ನಿನ್ನ ಇದ್ರದ್ದು ಕಾನ್ಸೆಪ್ಟ್ ಏನು? ಏನೇನೈತಿ? ಡಿ ಜೀವಸತ್ವ.
ಡಿ ಜೀವಸತ್ವ.
ಹ್ಞೂ
ಮೊಟ್ಟೆ, ಮೀನಿನ ಎಣ್ಣೆ, ಬೆಣ್ಣೆ, ಸೂರ್ಯ ಏಳುವ ಬಿಸಿಲು, ಹಾಲು, ಮೀನು, ಬೆಣ್ಣೆ.
ಜೀವಸತ್ವಗಳು ಇದರಿರ್ತಾರೆ ಡಿ. ಓಕೆ, ಕುಂದ್ರ. ಏನ್ರಿ ನಿಮ್ಮ ಹೆಸರು?
ನನ್ನ ಹೆಸರು ಭಾರತಿ ಶ್ರೀಶೈಲ್ ತುಮ್ಮರಮಟ್ಟಿ. ಮಾಧ್ಯಮದ ಶಬ್ದ ಪ್ರಕಾರಗಳು ವಿಭಿನ್ನ ವಿಭಿನ್ನವಾಗುತ್ತವೆ. ಶಬ್ದದ ಪ್ರಕಾರಗಳನ್ನು ಸೂಚಿಸುತ್ತೇನೆ. ಗಾಳಿಯಲ್ಲಿ ಬೇರೆ ರೀತಿ ಶಬ್ದ, ನೀರಿನಲ್ಲಿ ಬೇರೆ ರೀತಿ. ಗಾಳಿಯಲ್ಲಿ ಈ ರೀತಿ ಶಬ್ದವಾಗುತ್ತದೆ. ನೀರಿನಲ್ಲಿ ಈ ರೀತಿ ಶಬ್ದವಾಗುತ್ತದೆ.
ನೋಡ್ರಿ, ಈ ಒಂದು ಶಬ್ದದ ತರಂಗಗಳನ್ನ ಅಳ್ಯಾಕ, ಅದನ್ನ ಸ್ಟಡಿ ಮಾಡಾಕ ಸಹಕಾರಿಯಾಗುವಂತ ಇದೊಂದು ಅಧ್ಯಯನ.
ರೀತಿ ಶಬ್ದವಾಗುತ್ತದೆ.
ಏನ್ ನಿನ್ನ ಹೆಸರು?
ಶ್ರವಣ್ Kumar ರಾಮಣ್ಣವರು.
ಮಲ್ಲಿಕಾರ. ಹ್ಞೂ ಏನ್ ನಿನ್ನ ಪ್ರಯೋಗ ಏನಪ್ಪ?
ಅಯಸ್ಕಾಂತದಿಂದ ಮಣ್ಣಿನ ಕಣಗಳ ಚಲನೆ.
ಚಲನೆ. ನೋಡ್ರಿ, ಇಲ್ಲಿ ಮ್ಯಾಗ್ನೆಟಿಕ್ ಪವರ್, ಆ ಒಂದು ಮ್ಯಾಗ್ನೆಟಿಕ್ ಕೆಲಸ ಮಾಡ್ತೈತಿ. ಎಲ್ಲ ಮಣ್ಣಿನೊಳಗಿರುವಂಥ ಕಬ್ಬಿಣದ ಅಂಶವನ್ನು ಮಾತ್ರ ಅದು ಐದು ಅದನ್ನು ಸೆಳೆತ ಸೆಳ್ಕೊತೈತಿ. ಅದನ್ನು ಅಯಸ್ಕಾಂತ ರೀ ಅಂದ್ರೆ ಜಕ್ಕೋತೈತಿ ಅಂತ ಒಂದು ವಿಧಾನ ತೋರಿಸಿದ್ರು.
ನನ್ನ ಹೆಸರು ಮಹೇಶ್ Kumar. ಜ್ವಾಲಾಮುಖಿ.
ನೋಡ್ರಿ, ಜ್ವಾಲಾಮುಖಿ ಅಂದ್ರೆ ಜ್ವಾಲೆ, ಜ್ವಾಲೆ ಅಂದ್ರೆ ಅಗ್ನಿ. ಅಂತ ಒಂದು ಭೂಗರ್ಭದಿಂದ ಬೆಂಕಿನ ಉಕ್ತೈತಿ, ಸ್ಫೋಟ ಆಗ್ತೈತಿ.
ಜ್ವಾಲಾಮುಖಿ ಪ್ರಯೋಗ. ಭೂಗರ್ಭದಿಂದ ಭೂ ಭೂ ಭೂಗರ್ಭದಲ್ಲಿ ತಾಪಮಾನ ಏರಿಕೆ ಹೆಚ್ಚಾಗಿ ಲಾವಾರಸವು ಜ್ವಾಲಾಮುಖಿಯಿಂದ ಹೊರಗೆ ಬರುತ್ತದೆ.
ಅಂತ ಒಂದು ಅಗ್ನಿ ಸ್ಫೋಟಗೊಂಡು ಆ ಭೂಗರ್ಭದಲ್ಲಿ ತಾಪ ಹೆಚ್ಚಾದಾಗ ಅಗ್ನಿ ಜ್ವಾಲೆ ಉಕ್ತೈತಿ. ಅಂತ ಒಂದು ಸ್ಫೋಟ ದೊಡ್ಡ ದೊಡ್ಡ ಗುಡ್ಡ ಬೆಟ್ಟಗಳಲ್ಲಿ ಕೆಲವೊಂದು ವಿದೇಶದೊಳಗ ಆಕಿರ್ತೈತಿ. ಅಂಥದ್ರೊಳಗ ಅಲ್ಲಿ ನೋಡ್ರಿ, ಇಲ್ಲಿ ಹೊರ ಸೂಸ್ತೈತಲ್ಲ, ಇದ ತರನಾಗಿ ಲಾವಾರಸ ಅನ್ನುವಂಥ ಒಂದು ರಸ ಸೂಸ್ತೈತಿ. ಅದರಿಂದ ವಾತಾವರಣ ಕೆಟ್ಟು ಜೀವಕುಲಕ್ಕೆ ಅದು ಅಪಾಯಕಾರಿ ಅಂತ ಒಂದು ದೃಶ್ಯವನ್ನು ತೋರಿಸಿದ್ರು. ಆಮ್ಲ ಮತ್ತು ಪ್ರತ್ಯಾಮ್ಲ. ಏನ್ ನಿನ್ನ ಹೆಸರಪ್ಪ?
ನನ್ನ ಹೆಸರು ನಾಗರಾಜ್ ಮಲ್ಲಪ್ಪ ಮೇಟಿ. ಆಮ್ ಆಮ್ಲ ಮತ್ತು ಪ್ರತ್ಯಾಮ್ಲಗಳು. ನೀಲಿ ಲಿಟ್ಮಸ್ ಅನ್ನು ನೀರಿನಲ್ಲಿ ಅದ್ದಿದರೆ ಕೆಂಪು ಆಗುತ್ತದೆ.
ನೋಡ್ರಿ, ಇದು ರಸಾಯನ ಶಾಸ್ತ್ರ ಅಧ್ಯಯನ ಮಾಡಬೇಕಾದ್ರೆ ಬಹಳ ಪ್ರಮುಖವಾಗಿ ಇದೊಂದು ವಿಷಯ ಬರ್ತೈತಿ. ನೋಡ್ರಿ, ಇದ್ರೊಳಗ ರಸಾಯನ ಸ್ಟಡಿ ಮಾಡುವಂತ ಒಂದು.
ಆಮ್ಲ ಮತ್ತು ಪ್ರತ್ಯಾಮ್ಲ.
ರಸಾಯನ ವಸ್ತುಗಳನ್ನು ಅಧ್ಯಯನ.
ಬೆಳಕಿನ ಪ್ರತಿಫಲನ.
ನಿನ್ನ ಹೆಸರೇನು?
ನನ್ನ ಹೆಸರು ಅರುಣ್ ಬಸಪ್ಪ ವಾಲಿಕಾರ್.
ಹ್ಞೂ.
ಬೆಳಕಿನ ಪ್ರತಿಫಲನ. ಪತನ ಕಿರಣ ಪ್ರತಿಫಲಿ ಪ್ರತಿಫಲಿತ ಕಿರಣ ಪತನ ಮ ಬಿಂದುವಿನಲ್ಲಿ ಎಳೆದ ಲಂಬ ಒಂದೇ ಸಮತಲದಲ್ಲಿರು ಇರುವುದು.
ಬೆಳಕಿನ ಬಿಂಬ. ಆ ಒಂದು ಅಲ್ಲಿ ನೋಡ್ರಿ, ಸಣ್ಣ ಕನ್ನಡಿ ಐತಿ. ಆ ಕನ್ನಡಿಗೆ ಬೆಳಕನ್ನು ಹಾಸಿದಾಗ ಯಾವ ಡೈರೆಕ್ಷನ್ದಾಗ ಹೋಗಿ ಬಿದ್ದಿರ್ತೈತಲ್ಲ, ಯಾವ ದಿಕ್ಕಿನೊಳಗೆ, ಅದ ದಿಕ್ಕಿನೊಳಗನ ಆ ಸೈಡ್ನು ಅದ ಒಂದು ಅಳತೆ ಪ್ರಕಾರ ಆಗಿ ಬೀಳ್ತೈತಿ ಅನ್ನುವಂಥ ಒಂದು ಅಧ್ಯಯನ ಮಾಡ್ತೈತಿ ಒಂದು ಮುಂದೆ ವಿಜ್ಞಾನದೊಳಗೆ ಅಂತ ಒಂದು ಅಧ್ಯಯನ ಮಾಡುವಂಥ ಇದೊಂದು ಅಧ್ಯಾಯ.
ನನ್ನ ಹೆಸರು ಪಾರ್ವತಿ ಮಂಜುನಾಥ್ ಹಿರೇಮಠ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ದ್ರವದ ಆಕಾರಗಳು. ದ್ರವವು ಯಾವ ಆಕಾರಕ್ಕೆ ಹಾಕಿದರೆ ಆ ಆಕಾರವನ್ನು ಪಡೆದುಕೊಳ್ಳುತ್ತದೆ. ನೀರಿನ ಆಕಾರ. ನೀರು ಗೋಳಾಕಾರದಲ್ಲಿ ಹಾಕಿದರೆ ಗೋಳಾಕಾರ ಆಕಾರವನ್ನು ಪಡೆದುಕೊಳ್ಳುತ್ತದೆ. ಉದ್ದ ಆಕಾರದಲ್ಲಿ ಹಾಕಿದರೆ ಉದ್ದ ಆಕಾರವನ್ನು ಪಡೆದುಕೊಳ್ಳುತ್ತದೆ. ಅಗಲವಾದ ಪಾತ್ರೆಗೆ ಹಾಕಿದರೆ ಅಗಲವಾಗಿ ಕಾಣುತ್ತದೆ. ವೃತ್ತವಾದ ಪಾತ್ರೆಗೆ ಹಾಕಿದರೆ ವೃತ್ತವಾಗಿ ಕಾಣುತ್ತದೆ. ಉದ್ದವಾಗಿ ಹಾಕಿದರೆ.
ಏನಪ್ಪ ನಿನ್ನ ಪ್ರಯೋಗ?
ನೀರಿನಲ್ಲಿ ಬೆಂಕಿಯ ಉತ್ಪಾದನೆ.
ನೀರಿನೊಳಗೆ ಬೆಂಕಿ ಹುಟ್ಟಿಸ್ತಿ.
ಬೊಗೋಣ್ಯಾಗ ಹೋಗುವಂತ ಪಾತ್ರೆ ಅದ. ಹಾ, ತೆಗೆದು ಕೊಡಪ್ಪ ಅದನ್ನ.
ಎ ಜೀವಸತ್ವ.
ಹ್ಞೂ.
ಎ ಜೀವಸತ್ವ ಮಾನವನಿಗೆ ಅನುಕೂಲವಾದ.
ಮಾನವನ ಜಠರಕ್ಕೆ ಅನುಕೂಲ ಆಗ್ತೈತಿ. ಜೀವಸತ್ವ ಎ ಎದ್ರಾಗೈತಿ? ಗಜರಿ. ಹ್ಞೂ.
ಮಾವಿನ ಹಣ್ಣು, ಹಾಲು, ಮೀನು ಎಣ್ಣೆ, ಮೊಟ್ಟೆ, ಎಲೆಕೋಸು, ಬೆಣ್ಣೆ, ಪಪ್ಪಾಯ.
ನನ್ನ ಹೆಸರು ಅಭಿಷೇಕ್ ಸೋಮಪ್ಪ ತೇಜಿ. ಗಾಳಿಯು ಸ್ಥಳವನ್ನು ಆಕ್ರಮಿಸುತ್ತದೆ.
ಹೆಂಗೆ ಮಾಡಿ ತೋರಿಸು. ನಾವು
ಒಳಗೆ ಗಾಳಿ ಇದ್ದಾಗ ನೀರು ಒಳಗೆ ಹೋಗೋದಿಲ್ಲ. ಅದೇ ಹೀಗೆ ಹಾಕಿದರೆ ಗಾಳಿ ಗಾಳಿ ಇರೋದಿಲ್ಲ, ನೀರು ತುಂಬುತ್ತದೆ.
ನನ್ನ ಹೆಸರು ವಿಜಯಲಕ್ಷ್ಮಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಏಕದಳ ಧಾನ್ಯಗಳು ಅಕ್ಕಿ, ಗೋಧಿ, ಜೋಳ, ಹೆಸರುಕಾಳು. ದ್ವಿದಳ ಧಾನ್ಯಗಳು ಶೇಂಗಾ, ಕಡಲೆಕಾಳು, ತೊಗರಿಬೇಳೆ, ಅಲಸಂದೆ.
ಸಾಕಷ್ಟೇ ಸಾಕು ಇದು.
ನನ್ನ ಹೆಸರು ಸ್ನೇಹ. ನಾನು ಐದನೇ ತರಗತಿ ನನ್ನ ಹೆಸರು ಸ್ನೇಹ. ನಾನು ಐದನೇ ತರಗತಿ ಓದುತ್ತಿದ್ದೇನೆ. ವಸ್ತುಗಳ ಸ್ವರೂಪ: ಘನ ವಸ್ತು ಗಟ್ಟಿಯಾಗಿರುತ್ತವೆ. ದ್ರವ್ಯ ವಸ್ತು ನೀರಿನ ಆಕಾರದಲ್ಲಿ. ಅನಿಲ ವಸ್ತು.
ಹಾಂ ಸರ್.
ನನ್ನ ಹೆಸರು ಮಾರುತಿ ಸಿದ್ದಾಪುರ. ಇದು ಮರುಭೂಮಿ. ಅಲ್ಲಿ ಒಂಟೆಗಳು ಒಂಟೆಗಳಲ್ಲಿ ಬಾಳೆ ಬಾಳೆ ವಾಸಿಸುತ್ತವೆ.
ನನ್ನ ಹೆಸರು ನನ್ನ ಹೆಸರು ಸೌಮ್ಯ ಕರಹೊಳಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಬೆಳಕನ್ನು ಹಾದು ಹೋಗುತ್ತದೆ. ಇದು ಪಾರದರ್ಶಕ. ಇದು ಬೆಳಕನ್ನು ಹಾದು ಹೋಗೋದಿಲ್ಲ. ಇದು ಅಪಾರದರ್ಶಕ. ಇದು ಸ್ವಲ್ಪ ಸ್ವಲ್ಪ ಬೆಳಕನ್ನು ಹಾದು ಹೋಗುತ್ತೆ. ಇದು ಮಿತ ಪಾರದರ್ಶಕ. ನನ್ನ ಹೆಸರು ಸೌಮ್ಯ ಕರೆಹೊಳಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಪಾರದರ್ಶಕ ಪಾರದರ್ಶಕ ಬೆಳಕನ್ನು ಹಾದು ಹೋಗುತ್ತದೆ. ಇದು ಅಪಾರದರ್ಶಕ ಇದು ಅಪಾರದರ್ಶಕ. ಇದು ಬೆಳಕನ್ನು ಪಾರದರ್ಶಕ. ಇದು ಸ್ವಲ್ಪ ಸ್ವಲ್ಪ ಬೆಳಕನ್ನು ಹಾದು ಹೋಗುತ್ತದೆ.
ಹೇಳ್ರಿ.
ನನ್ನ ಹೆಸರು ಅನುಷ್ಕಾ ಬಸಪ್ಪ ತೇಜಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ದರ್ಪಣಗಳು. ಪೀನ ದರ್ಪಣವೆಂದರೆ ವಾಹನಗಳಲ್ಲಿ ಚಲಿಸಲು ನೋಡುತ್ತಾರೆ. ನಿಮ್ಮ ದರ್ಪಣಗಳನ್ನು ವೈದ್ಯರು ನೋಡುತ್ತಾರೆ.
Okay sir.
ನನ್ನ ಹೆಸರು ಸಂತ. ನಾನು ತರಕಾರಿಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ತರಕಾರಿಗಳು ನಾವು ದಿನನಿತ್ಯ ಆಹಾರದಲ್ಲಿ ಬಳಸುತ್ತೇವೆ. ನಾನು ಹಣ್ಣುಗಳನ್ನು ಹೇಳಿಕೊಡ್ತೇನೆ. ನಿನ್ನ ಹೆಸರು ಹೇಳು.
ಮೇಡಮ್ ಮೇಡಮ್ ನಾವು
ಹಣ್ಣುಗಳನ್ನು
ಬರೀ ಅದನ್ನ ಹಂಗೆ ಮಾಡ್ಕೊಳ್ಳಿ ಎಲ್ಲಿ?
ನನ್ನ ಹೆಸರು ವಿಜಯ್ Kumar ಬಸಪ್ಪ ವಾಲಿಕರ್. ನಾನು ಪ್ರಾಣಿಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಇದರಲ್ಲಿ ಕಾಡು ಪ್ರಾಣಿಗಳು ಮತ್ತು ಸಾಕು ಪ್ರಾಣಿಗಳು ಇವೆ.
ನನ್ನ ಹೆಸರು ಪೂಜಾ ಮಂಜುನಾಥ್ ಕುರಿ. ಪ್ರತಿಬಿಂಬಗಳ ಸಂಖ್ಯೆ ಮೂರ್ನೂರ ಅರವತ್ತು.
ಮುನ್ನೂರ ಅರವತ್ತು ದರ್ಪಣಗಳ
ಪದ ಪ್ರತಿಬಿಂಬಗಳ ಸಂಖ್ಯೆ ಮೂರ್ನೂರ ಅರವತ್ತು. ದರ್ಪಣಗಳ ನಡುವಿನ ಕೋನ. ಉದಾಹರಣೆಗೆ, ದರ್ಪಣಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ ಇದ್ದಾಗ ಪ್ರತಿಬಿಂಬಗಳ ಸಂಖ್ಯೆ ಮೂರ್ನೂರ ಅರವತ್ತು ಡಿವೈಡೆಡ್ ಬೈ ತೊಂಬತ್ತು ಮೈನಸ್ ಒಂದು ನಾಲ್ಕು ಮೈನಸ್ ಒಂದು is equal to ಮೂರು. ಮಾಡಿ ತೋರಿಸಲಿದ್ದೇನೆ. ಪ್ರತಿಬಿಂಬಗಳ ಸಂಖ್ಯೆ ಮೂರು ಮೂರ್ನೂರ ಅರವತ್ತು ಡಿವೈಡೆಡ್ ಬೈ ಎಪ್ಪತ್ತೆರಡು ಮೈನಸ್ ಒಂದು is equal to ಐದು ಮೈನಸ್ ಒಂದು is equal to ನಾಲ್ಕು.
ಹಾಂ
ಎಪ್ಪತ್ ಇಲ್ಲಿ ನಾಲ್ಕು ಚಿತ್ರಗಳು ಕಾಣಿಸುತ್ತವೆ, ಐದು ಕಾಣಿಸುತ್ತವೆ, ಮೈನಸ್ ಒಂದು ನಾಲ್ಕು.
ಐದು ಐದು ಕಾಣ ಮೈನಸ್ ಒಂದು ನಾಲ್ಕು. ಹೌದು.
ಮೇಡಮ್ ಅವ್ರು, ಏನು ಪ್ರಯೋಗ ರೀ ಇದು? ಏನು ವಿಶೇಷ ರೀ ಇವತ್ತಿನ ದಿನ?
ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ಅಂದ್ರೆ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಣೆ ಮಾಡುವ ಸಲುವಾಗಿ, ಸೊ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವ ಸಲುವಾಗಿ ಕೆಲವೊಂದಿಷ್ಟು ವೈಜ್ಞಾನಿಕ ವಿಜ್ಞಾನದ ಚಟುವಟಿಕೆಗಳನ್ನು ನೀಡಿದ್ದೀವಿ. ಸೊ ಆ ನಾವು ಯಾವ ಚಟುವಟಿಕೆಗಳನ್ನು ನೀಡಿದ್ದೀವಿ, ಅದನ್ನು ಉಪಯೋಗಿಸಿಕೊಂಡು ಮಕ್ಕಳು ಚೆನ್ನಾಗಿ ತಮ್ಮ ತಮ್ಮದೇ ಆದಂಥ ಶೈಲಿಯಲ್ಲಿ ಎಲ್ಲವನ್ನ ವಿವರಣೆಯಾಗಿ ಚಟುವಟಿಕೆಗಳನ್ನು ಮಾಡಿ ತೋರಿಸಿದ್ದಾರೆ.
ಸರ್.
ಇವತ್ತು ಮೊದಲನೇದಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಶುಭಾಶಯಗಳನ್ನ ತಿಳಿಸುತ್ತಾ, ವಿಜ್ಞಾನ ಕ್ಷೇತ್ರದಲ್ಲಿ ನೊಬೆಲ್ ಪುರಸ್ಕಾರ ಪಡೆದಿರ್ತಕ್ಕಂಥ ಏಷ್ಯಾದ ಮೊಟ್ಟ ಮೊದಲ ವಿಜ್ಞಾನಿ ಯಾರಪ್ಪ ಅಂದರೆ ಸರ್ ಸಿ ವಿ ರಾಮನ್ ಹೇಳಿ. ಅವರು ರಾಮನ್ ಎಫೆಕ್ಟ್ ಎನ್ನುವಂಥ ಒಂದು ಆವಿಷ್ಕರಣೆಯ ದಿನದ ಪ್ರಯುಕ್ತ ಇವತ್ತಿನ ದಿವಸ ನಾವು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಣೆಯನ್ನು ಮಾಡ್ತೇವೆ. ಈ ಪ್ರಯುಕ್ತ ನಾವು ನಮ್ಮ ಶಾಲೆಯ ಐದು, ಆರು, ಏಳು, ಎಂಟನೇ ವಿದ್ಯಾರ್ಥಿಗಳಿಗೆ, ತರಗತಿಯ ವಿದ್ಯಾರ್ಥಿಗಳಿಗೆ ವೈಜ್ಞಾನದ ಕುರಿತು ತಿಳಿಸಿ ಅವರಿಗೆ ನೀವೇ ಪ್ರಯೋಗಗಳನ್ನು ಮಾಡಿ ತೋರಿಸ್ತೀರಿ ಅಂತಂದವಾಗ ಶ್ರೀಮತಿ ಐಶಾ ಮೇಡಮ್ರವರು ವಿಜ್ಞಾನ ಶಿಕ್ಷಕಿಯವರು, ಹಾಗೆ ನಾನು ಕೂಡ ಈ ಶಾಲೆಯ ವಿಜ್ಞಾನ ಶಿಕ್ಷಕ, ಹಾಗೆ ಕುಮಾರಿ ಕಾಶವ್ವ ಮೇಡಮ್ರವರು ಗೆಸ್ಟ್ ಟೀಚರು, ಹಾಗೆ ಶ್ರೀ ರಮೇಶ್ ನಾಯ್ಕ್ರವರು ಇಂಗ್ಲೀಷ್ ಶಿಕ್ಷಕರು. ನಮ್ಮ ನಾಲ್ಕು ಜನ ಶಿಕ್ಷಕರ ಒಂದು ಮಾರ್ಗದರ್ಶನದಲ್ಲಿ ಮಕ್ಕಳು ಏನಪ್ಪ ಅಂದ್ರೆ ಸಾಕಷ್ಟು ವೈಜ್ಞಾನಿಕ ಪ್ರಯೋಗಗಳನ್ನು ಮಾಡಿ ತೋರಿಸಿದ್ದಾರೆ. ಕೆಲವೊಂದಿಷ್ಟು ಚಾರ್ಟ್ಗಳ ಮುಖಾಂತರ ಪ್ರಯೋಗದ ವಿವರಣೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ, ಎಸ್ ಡಿ ಎಂ ಸಿಯ ಪರ ಸಮಿತಿಯ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅಭಿನಂದನೆಯನ್ನು ನಾವು ತಿಳಿಸ್ತಾ ಇದ್ದೇವೆ.
ಹಾಗೆ ಇವತ್ತಿನ ವಿಜ್ಞಾನ ದಿನಾಚರಣೆ ಪ್ರಯುಕ್ತ ಈ ಒಂದು ವೈಜ್ಞಾನಿಕ ಪ್ರಯೋಗಗಳ ವಿಡಿಯೋ ಹಾಗೂ ಆಡಿಯೋ ಎರಡನ್ನೂ ಚಿತ್ರೀಕರಣ ಮಾಡಲಿಕ್ಕೆ ಬಂದಿರತಕ್ಕಂಥ Kumar ಭಕ್ತಿಬೆಳಕು ಬಹಳ ಉತ್ಸುಕರ ಅವರು ಬಂದು ಎಲ್ಲ ವಿದ್ಯಾರ್ಥಿಗಳ ಬಿಡಿಸಿರ್ತಕ್ಕಂಥ ಪ್ರಯೋಗಗಳ ಚಿತ್ರ ಇರ್ಬೋದು, ವೈಜ್ಞಾನಿಕ ಪ್ರಯೋಗಗಳನ್ನು ಮಾಡಿ ತೋರಿಸುತ್ತಿರ್ಬೋದು, ಎಲ್ಲವನ್ನು ಚಿತ್ರೀಕರಣ ಮಾಡಿರ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಶಾಲೆಯ ಶಿಕ್ಷಕವೃಂದ, ಮುಖ್ಯ ಗುರುಗಳು, ಶಿಕ್ಷಕವೃಂದ, ಎಸ್ ಡಿ ಎಂ ಸಿ ಸಮಿತಿ ಹಾಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ನಮ್ಮ ವಿಡಿಯೋಕ್ಕೆ ಭಾಳ ಸಹಕಾರಿಯಾಗಿ ಎಲ್ಲ ಥರದ ಒಂದು ಅನುಕೂಲತೆ ಮಾಡಿಕೊಟ್ಟಂಥ ಶಿಕ್ಷಕವೃಂದಕ್ಕೆ ನನ್ನ ಒಂದು ಚಾನಲ್ನಿಂದ ಅವರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು.